ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ನಾಗದೇವರ 9 ನಾಮಗಳು ಯಾವುವು ಎಂದರೆ ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧಾರ್ತರಾಷ್ಟ್ರ, ತಕ್ಷಕ, ಕಾಲಿಯ. ಈ 9 ನಾಮಗಳನ್ನು ಪ್ರತಿದಿನ ಸಾಯಂಕಾಲ ಹಾಗೂ ಪ್ರಾತಃ ಕಾಲದಲ್ಲಿ ವಿಶೇಷವಾಗಿ ಪಠಿಸಬೇಕು. ಇದರಿಂದ ಯಾವುದೇ ವಿಷಭಯವಿಲ್ಲ ಹಾಗೂ ಎಲ್ಲ ಕಡೆಗೂ ಅವರಿಗೆ ಜಯ ಉಂಟಾಗುವುದು. ನವನಾಗ ಸ್ತೋತ್ರ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂಚ ತಕ್ಷಕಂ ಕಾಲಿಯಾಂ ತಥಾ. ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃಕಾಲೇ ವಿಶೇಷತಃ. ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್.